ಕೆರೆ ಮತ್ತು ಹೊಲಗಳಿಗೆ ನೀರು ಸಿಗ್ತಾ ಇಲ್ಲ. ಒಂದು ವರ್ಷದೊಳಗಡೆ ಸಂಪೂರ್ಣ ಆಧುನೀಕರಣವನ್ನ ಮಾಡಿ ಪ್ರತಿ ಊರಿಗೆ ನೀರನ್ನ ಕಾಲುವೆಗೆ ಹರಿಸ್ತಕ್ಕಂತ ಕೆಲಸವನ್ನ ನಾನು ಮಾಡ್ತೇನೆ. ದಯಮಾಡಿ ಈ ಅಭಿವೃದ್ಧಿಗೆ ಈ ತಾಲೂಕಿನ ಬೆಳ್ಳೂರು ಹೋಬಳಿಯ ವಿಶೇಷವಾಗಿ ಯಾರು ಪಟಾಕಿ ಹಚ್ಬೇಡಿ ಕಣೋ, ಮತ್ತೆ ಬೆಳ್ಳೂರು ಹೋಬಳಿಯ ಪ್ರತಿ ಒಂದು ಗ್ರಾಮಕ್ಕೂ ಎಲ್ಲ ರಸ್ತೆಯನ್ನ, ಕುಡಿಯೋ ನೀರನ್ನ ಎಲ್ಲವನ್ನೂ ಮಾಡಿಕೊಡ್ತಕ್ಕಂಥದಕ್ಕೆ ಜವಾಬ್ದಾರಿಯನ್ನ ತಗೊಂತೀನಿ. ಮತ್ತು ಬೆಳ್ಳೂರಿನಲ್ಲಿ ವಿಶೇಷವಾಗಿ ಬೆಳ್ಳೂರು ಬೆಳ್ಳೂರು ಪುರಸಭೆ ನಗರಸಭೆ ವ್ಯಾಪ್ತಿನಲ್ಲಿ ಇಪ್ಪತ್ತೈದು ಕೋಟಿ ವಿಶೇಷವಾದ ಅನುದಾನವನ್ನ ಕೊಟ್ಟು ಒಂದೇ ಒಂದು ರಸ್ತೆ ಚರಂಡಿಯನ್ನು ಬಿಡದಂಗೆ, ಅದು ಉಮರ್ ನಗರ ಇರ್ಬೋದು, ಬೆಳ್ಳೂರಿನ ಟೌನ್ ಇರ್ಬೋದು, ಪಕ್ಕದಲ್ಲಿರ್ತಕ್ಕಂಥ ಪಾಳ್ಯ ಇರ್ಬೋದು, ಸಿದ್ಧ ಸಿದ್ದಯ್ಯನ ತೋಟ ಇರ್ಬೋದು, ಅಕ್ಷಹಳ್ಳಿ ಇರ್ಬೋದು, ಜವರ್ನಹಳ್ಳಿ ಇರ್ಬೋದು, ಬೆಳ್ಳೂರು ಕ್ರಾಸ್ ಇರ್ಬೋದು, ಬೊಮ್ಮೇನಹಳ್ಳಿ ಇರ್ಬೋದು, ಗೋವಿಂದಘಟ್ಟ ಇರ್ಬೋದು, ಎಲ್ಲ ಊರನ್ನ ಅಭಿವೃದ್ಧಿಯನ್ನ ವಿಶೇಷವಾಗಿ ಇಪ್ಪತ್ತೈದು ಕೋಟಿ ಅನುದಾನವನ್ನ ಕೊಟ್ಟು ಮಾಡ್ತೀವಿ. ದಯಮಾಡಿ ನೀವು ಈ ಸಾರಿ ಈ ಟೌನ್ ಪಂಚಾಯತಿ ವ್ಯಾಪ್ತಿನಲ್ಲಿ ಕನಿಷ್ಠ ಮೂರು ಸಾವಿರ ಲೀಡನ್ನ ಕೊಡ್ತೀರಾ ಅನ್ನೋ ಒಂದು ನಂಬಿಕೆ ಇಟ್ಟು ಸ್ಟಾರ್ ಚಂದ್ರು ಅವರಿಗೆ, ವೆಂಕಟರಾಮಣ್ಣಗೌಡರಿಗೆ ನಿಮ್ಮ ಆಶೀರ್ವಾದ ಮಾಡಬೇಕು. ಐದು ಗ್ಯಾರಂಟಿಯಿಂದ ಪ್ರತಿ ತಿಂಗಳು ಐದರಿಂದ ಐದು ಸಾವಿರ ನಿಮ್ಮ ಮನೆಗೆ ಬರ್ತಾ ಇದೆ. ಕೇಂದ್ರದಿಂದ ಐದು ಗ್ಯಾರಂಟಿ ಕೊಡೋದ್ರ ಮೂಲಕ ರೈತರ ಸಾಲ ಮನ್ನಾ ಮಾಡತಕ್ಕಂಥದ್ದು ಅನೇಕ ಯೋಜನೆಗಳಿವೆ. ದಯಮಾಡಿ ನೀವೆಲ್ಲರೂ ಸಹ ಸಹಕರಿಸಬೇಕು. ಇನ್ನು ಎರಡು ದಿವಸ ಮನೆ ಮನೆಗೆ ಹೋಗಿ ಓಟ್ ಕೇಳಿ, ಇನ್ನ ಇಪ್ಪತ್ತಾರನೇ ತಾರೀಕು ಪ್ರತಿ ಬೂತ್ ಹತ್ರ ನಿಂತು ಓಟ್ ಹಾಕ್ಸಿ ವೆಂಕಟರಮಣೇಗೌಡರನ್ನ ಕೆನ್ನಗಡದವರು, ನಿಮ್ಮೂರ್ ಪಕ್ಕದವರು, ನಿಮ್ಮ ಹೋಬಳಿಯವರು, ಸ್ವತಂತ್ರ ಪಂಥವಿಂದ ಈ ಹೋಬಳಿಗೆ ಒಬ್ರು ಎಂ ಎಲ್ ಎ ಆಗಿಲ್ಲ, ಒಬ್ರು ಲೋಕಸಭೆಗೆ ಹೋಗಿಲ್ಲ. ಪ್ರಪ್ರಥಮವಾಗಿ ಅವ್ರಿಗೊಂದು ಅವಕಾಶವನ್ನ congress ಪಕ್ಷ ಕೊಟ್ಟಿದೆ. ಅದು ಆ ಹೆಗ್ಗಳಿಕೆ, ಆ ಹೆಮ್ಮೆಯಿಂದ ಈ ಹೋಬಳಿಯ ಜನ ಮತಗಟ್ಟೆನಲ್ಲಿ ವಿರೋಧ ಪಕ್ಷದವ್ರು ಕೂರ್ದಂಗೆ ಓಟ್ ಹಾಕಿ ಹೆಚ್ಚಿನ ಮತವನ್ನ ಕನಿಷ್ಠ ಹತ್ತು ಸಾವಿರ ಲೀಡನ್ನ ಈ ಹೋಬಳಿನಲ್ಲಿ ಕೊಟ್ಟು ಲೋಕಸಭೆಗೆ ಕಳಿಸ್ತಕ್ಕಂತ ಕೆಲಸವನ್ನ ಮಾಡ್ಬೇಕು ಅಂತ ವಿನಂತಿ ಮಾಡಿ ಚಂದ್ರ ಅವರು, ಸ್ಟಾರ್ ಚಂದ್ರು ಅವರು ಒಂದ್ ಮಾತು ವಿನಂತಿ ಮಾಡ್ತಾರೆ, ಮುಖ್ಯಮಂತ್ರಿ ಅವರು ಚಂದ್ರು ಅವರು ಎರಡು ಮಾತಾಡ್ತಾರೆ, ಆಮೇಲೆ ಡಿ ಬಾಸ್ ಮಾತಾಡ್ತಾರೆ. ಸಮಾಧಾನ.
ಎಲ್ಲರಿಗೂ ನಮಸ್ಕಾರ. ಬೆಳ್ಳೂರು ಹೋಬಳಿ ಎಲ್ಲ ಗ್ರಾಮಸ್ಥರ, ಅಣ್ಣ ತಮ್ಮಂದಿರ, ಅಕ್ಕ ತಂಗಿಯರೇ, ಬಂಧುಗಳೇ, ವೇದಿಕೆ ಮೇಲಿರುವ ಚೆಲುವಣ್ಣನವರೇ, ಮುಖ್ಯಮಂತ್ರಿ ಚಂದ್ರ ಡಿಬಾಸ್ ಅವರೇ, ಅಪ್ಪಾಜಿಗೌಡ್ರೆ, ಎಲ್ಲ ನಮ್ಮ congress ಮುಖಂಡರೇ, ನಾನು ನಿಮ್ಮೂರು ಹುಡುಗ, ನಿಮ್ಮನೆ ಮಗ. ದಯವಿಟ್ಟು ಇದೇ ತಿಂಗಳು ಇಪ್ಪತ್ತಾರನೇ ತಾರೀಕು ಮತ ಕೊಟ್ಟು ಗೆಲ್ಸಿ ನಿಮ್ ಸೇವೆ ಮಾಡಕ್ಕೆ ಅವಕಾಶ ಮಾಡಿಕೊಡಿ ಅಂತ ಕೇಳ್ತಾ, ನನ್ನ ಗುರುತು ಹಸ್ತದ ಗುರುತು, ಮರ್ಯಾದೆ ಹಸ್ತದ ಗುರುತು ಕ್ರಮ ಸಂಖ್ಯೆ ಎರಡು, ಮತ ಹಾಕಿ ಗೆಲ್ಸಿ, ಅತಿ ಹೆಚ್ಚು ಮತ ಕೊಟ್ಟು ಗೆಲ್ಸಿ. ಬೆಳ್ಳೂರಿಗೆ ಒಂದು ಅವಕಾಶ ಸಿಕ್ಕಿದೆ, ನಿಮ್ಮನೆ ಮಗನಿಗೊಂದು ಅವಕಾಶ ಸಿಕ್ಕಿದೆ, ದಯವಿಟ್ಟು ಮರ್ಯಾದೆ ನನ್ನ ಗೆಲ್ಸಿ ಅಂತ ಹೇಳ್ತಾ ಕೇಳ್ ನಿಮ್ ಕೈ ಮುಗಿದು ಕೇಳ್ಕೊತೀನಿ.
ಮುಖ್ಯಮಂತ್ರಿ ಅವರು ಚಂದ್ರು ಮಾತಾಡ್ತಾರೆ, ಒಂದ್ ನಿಮಿಷ ಇರ್ರೋ ಪ್ಲೀಸ್. ಹಿರಿಯ ನಾಯಕರು.
ಯಾರಪ್ಪ ಅಲ್ಲಾಡ್ಬೇಡ.
ಕರ್ನಾಟಕಕ್ಕೆ ಚುನಾವಣೆಗೆ ನನ್ನ ಅಭಿಮಾನಿ, ನಾನು ಅವರ ಅಭಿಮಾನಿ ಡಿ ಬಾಸ್ಗೆ, ಅವರ ಅಪ್ಪ ಅವ್ರಿಗೂ ನಾನು ಅಭಿಮಾನಿಯಾಗಿದ್ದೆ. ಅವ್ರ ಜೊತೆಲೂ ಪಾತ್ರ ಮಾಡಿದ್ದೇನೆ, ಇವ್ರ ಜೊತೆಲೂ ಪಾತ್ರ ಮಾಡಿದ್ದೇನೆ. ಈಗ ಅವ್ರು ಮಾತಾಡ್ಬೇಕು ಅನ್ನೋದಾದ್ರೆ ನನ್ನ ಮಾತು ಕೇಳಬೇಕು, ಇಲ್ದಿದ್ರೆ ಅವ್ರು ಮಾತಾಡೋದಿಲ್ಲ. ಒಪ್ಪಂದ ಆಗಿದೆ, ಓಕೆನಾ? ಬಂಧುಗಳೇ, ಬಿಸಿಲಿದೆ, ಬಿಸಿಲಿನಲ್ಲೂ ಕೂಡ ಇಷ್ಟೊಂದು ಜನ ಸೇರಿದ್ದೀರಾ. ನಮ್ಮ ಆತ್ಮೀಯ ಮಿತ್ರರು, ಜನಪ್ರಿಯ ನಾಯಕರು ಚಲುವರಾಯ ಸ್ವಾಮಿಯವರು ಮತ್ತು ಸ್ಟಾರ್ ಚಂದ್ರು ಅವ್ರ ಬಗ್ಗೆ ಸ್ವಲ್ಪ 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 ಈಗ ನಾನ್ ಕೇಳಕ್ ಬಂದಿರೋದು ಇಷ್ಟೇ ಅಪ್ಪ. ಈ ಊರ್ನಲ್ಲಿ ಚುನಾವಣೆಗೆ ನಿಂತಿದ್ದಾರೆ ಎರಡು ಪಾರ್ಟಿ, ಒಂದು congress, ಇನ್ನೊಂದು ಬಿಜೆಪಿ. ಬಿಜೆಪಿ ಅವ್ರು ನಿಂತಿರೋರು ಯಾರಪ್ಪ ಅಂತ ನಿಮಗೆ ಗೊತ್ತಿದ್ದಾರೆ, ನಮ್ಮ ನಾಯಕರು, ಮಾಜಿ ಮುಖ್ಯಮಂತ್ರಿಗಳು. ರಾಮನಗರನು ಅವ್ರಿಗೆ ಬೇಕು, ಚನ್ನಪಟ್ಟಣನು ಅವ್ರಿಗೆ ಬೇಕು, ಮಾಗಡಿನೂ ಅವ್ರಿಗೆ ಬೇಕು, ಹಾಸನನು ಅವ್ರಿಗೆ ಬೇಕು, ಎಲ್ಲ ಅವ್ರಿಗೆ ಬೇಕಾದ್ರೆ ಯಾಕಪ್ಪ ಮೋದಿಗೆ ಹೇಳ್ಬಿಟ್ಟು ಬಿಡ್ಸ್ಕೊಂಡಿದ್ರಾಗಿತ್ತು, ಅದು ಯಾಕೆ ತೊಂದರೆ ಆಗ್ತಿತ್ತು? ಅಲ್ಲಪ್ಪ, ಯಾ ಅಂದ್ರೆ ಅವ್ರು ಬಿಟ್ಟು ಅವ್ರು ಬಿಟ್ಟು ಅವ್ರು ಯಾರು? ತಾತ ತಾತ ಮಗ, ಮಗ ತಣ್ಣ, ಅಣ್ಣನ್ ತಮ್ಮ, ತಮ್ಮನ್ ಗೌಡ, ಗೌಡನ್ ತಮ್ಮ. ಮತ್ ಚುನಾವಣೆ ಯಾಕ್ ಬೇಕಲ್ಲೂರ? ಅಂದ್ರೆ ನಾನ್ ಹೇಳ್ತಿರೋದು, ಈಗ ಅಲ್ಲೂ ಬೇರೆ ತಿರ್ಗಾ ಚುನಾವಣೆ ಆಗ್ಬೇಕಾ? ಎಲ್ಲಿ? ಚನ್ನಪಟ್ಟಣದಲ್ಲಿ ಇವ್ರು ಗೆದ್ದು ಬಿಟ್ರೆ ಇಲ್ಲಿ, ಅಲ್ಲಿ ಇನ್ನೊಂದು ಚುನಾವಣೆ, ಆ ಮರಿ ಮೊಮ್ಮಗನ್ ನಿಲ್ಲಿಸ್ತಾರೋ ಏನೋ ಎಲಿಜಿಬಿಲಿಟಿ ಇದ್ರೆ ಅಂತ ಕಾಣ್ತ. ಮೋದಿ ಅವ್ರ ಹತ್ರ ಒಂದು ಮನವಿ ಮಾಡ್ಕೋತೀನಿ, ಯೋ ವಯಸ್ಸು ಬಿಟ್ಬಿಡಿ, ಇನ್ನ ವಯಸ್ಸು ಬೇಡ, ಎಷ್ಟಾನ ವಯಸ್ಸಾಗಿರ್ಲಿ ಚುನಾವಣೆ ನಿಲ್ಬೋದು ಕುಟುಂಬ ರಾಜಕಾರಣಕ್ಕೋಸ್ಕರ. ಯಾರನ್ನೂ ಬೈತಾ ಇಲ್ಲ. ಇದೇ ಮಾನ್ಯ ಮುಖ್ಯಮಂತ್ರಿಗಳು ಬಹಳ ಬಹಳ ಗೌರವ ಇದೆ ನನಗೆ, ಅವ್ರ ಸಿನಿಮಾಗಳಲ್ಲೂ ಪಾತ್ರ ಮಾಡಿದ್ದೀನಿ. ಆದ್ರೆ ಅವರೊಂದು ಮಾತನ್ನು ಮೊನ್ನೆ ಹೇಳಿದ್ರು, ಬಹಳ ದುಃಖ ಆಗುತ್ತೆ. ಹೆಣ್ಮಕ್ಳು ಫ್ರೀ ಕೊಟ್ರು, congress ನವರು ಐದು ಗ್ಯಾರಂಟಿ ಕೊಟ್ರು, ಅದ್ರೊಳಗೆ ಹೆಣ್ಣು ಮಕ್ಕಳಿಗೆ ಹಣ ಕೊಡೋದು, ಬಸ್ ಪಾಸು ಎಲ್ಲ. ಬಸ್ ಪಾಸ್ ಕೊಟ್ರೆ ಹೆಣ್ಮಕ್ಳೆಲ್ಲ ದಾರಿ ತಪ್ಪೋಗ್ತಾರೆ ಅಂತ. ಇದು ಎಂತ ಅನ್ಯಾಯ ಇದು ಮಾತ್ರ. ಯಾವ ಹೆಣ್ಮಕ್ಳು ದಾರಿ ತಪ್ಪಿದ್ದಾರೆ? ಇವ್ರ ಇಡೀ ಕುಟುಂಬ ದಾರಿ ತಪ್ಪಿದೆ. ಏನ್ ಹೇಳಿದ್ರು? ಬಿಜೆ ಬಿಜೆಪಿ ಬಿಜೆಪಿ ಅಧಿಕಾರಕ್ಕೆ ಬಂದು ಮೋದಿ ಪ್ರೈಮ್ ಮಿನಿಸ್ಟರ್ ಆದ್ರೆ ನಾನ್ ದೇಶ ಬಿಟ್ಟು ಹೊಟ್ಟೋಗ್ತೀನಿ, ನಾನ್ ರಾಜಕೀಯದಿಂದ ನಿವೃತ್ತಿ ಆಗ್ತೀನಿ, ಬಹಳ ಕೆಟ್ಟದಾಗಿ ಬೈದ್ರು. ಆದ್ರೆ ಇವತ್ತೇನಾಗಿದೆ? ಯಾರ ಜೊತೆ ದೋಸ್ತಿ? ಯಾತಕ್ಕೋಸ್ಕರ? ರಾಜ್ಯದ ಹಿತಕ್ಕಲ್ಲ, ನಾಡಿನ ಹಿತಕ್ಕಲ್ಲ, ಈ ಊರಿನ ಹಿತಕ್ಕಲ್ಲ, ನಮ್ಮ ನಿಮ್ಮ ಹಿತಕ್ಕಲ್ಲ, ನಮ್ಮ ಮನೆಯವ್ರ ಹಿತಕ್ಕೋಸ್ಕರ, ನಮ್ಮ ಸ್ವಂತಕ್ಕೋಸ್ಕರವಾಗಿ. ಹಾಗಾಗಿ ಅವ್ರು ಬಿಟ್ಟು ಅವ್ರು ಬಿಟ್ಟು ಅವ್ರು ಯಾರು ಅನ್ನೋದನ್ನ ದೂರ ಇಟ್ಟು ಇಲ್ಲೇ ಇರತಕ್ಕಂತ ಸ್ಟಾರ್ ಚಂದ್ರು, ಇಲ್ಲಿ ಸ್ಟಾರು ನಟ ದರ್ಶನ್, ನಾನು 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 ಚಂದ್ರೆ, ನಾನು ಮುಖ್ಯಮಂತ್ರಿ ಚಂದ್ರು, ನಾನು ಅಪಾಯವೇ ಇಲ್ಲ, ಮಾಜಿ ಆಗಲ್ಲ ನಿಮ್ಮ ಕುಮಾರಸ್ವಾಮಿ ಅವ್ರ ತರ, ದೇವೇಗೌಡರ ತರ, ನಾನು ಪರ್ಮನೆಂಟ್ ನಿಮ್ಮ ಹೃದಯ ಸಿಂಹಾಸನದಲ್ಲಿ ಕೂತಿರೋ ಮುಖ್ಯಮಂತ್ರಿ ನಾನು. ಏನು ಇವತ್ತು ಬಿಜೆಪಿ ಬಿಜೆಪಿ ಸಂವಿಧಾನವನ್ನ ಬದಲಿಸ್ತೀವಿ ಎಂದಂತ ಎಂ ಪಿಯನ್ನ ಆಕ್ರಮಿಸಿಕೊಳ್ಳಲಿಲ್ಲ. ಪ್ರಜಾಪ್ರಭುತ್ವದ ಕಗ್ಗೋಲೆ.
ಸುಳ್ಳು, ಬ್ರಹ್ಮಾಂಡ ಭ್ರಷ್ಟಾಚಾರ ಅಂತ ಸೀತಾರಾಮ್ ಯಾರು ಲೇಡಿ ನಮ್ಮ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮ್ ಅವರ ಯಜಮಾನರು ಹೇಳಿದ್ರು, ಪ್ರಪಂಚದಲ್ಲಿ ಏನಾದ್ರೂ ಆಗಿದ್ರೆ ಬ್ರಹ್ಮಾಂಡ ಭ್ರಷ್ಟಾಚಾರ ಮೋದಿ ಅವರಿಂದ ಆಗಿದೆ. ಏನಂಗಂದ್ರೆ I T, E D, ಆಮೇಲೆ ಇನ್ನೊಂದು ಯಾವ್ದು ಸಿ ಬಿ ಐ, ಮೂರನ್ನು ಕಪ್ಪಿ ಮುಷ್ಟಿಲಿ ಇಟ್ಕೊಂಡು ದುಡ್ಡಿರೋರಿಗೆಲ್ಲ ಈ ಕಳಿಸ್ಕೊಡ್ತಾರೆ. ಏನಂತ ಐ ಟಿನವ್ರು ಕಳಿಸ್ತಾರೆ, ಹೋಗಿ ಕೆದಕಿ ಅಂತ. ಅವ್ರ ಹತ್ರ ನೂರ್ ಕೋಟಿ ಇದೆ, ಆ ನೀವು ಜೈಲ್ಗೆ ಹೋಗ್ತೀರಾ ಹೊರಗ್ ಬರ್ತೀರಾ, ಜೈಲ್ಗೆ ಹೋಗ್ತೀರಾ ಒಳಗ್ ಬರ್ತೀರಾ, ಹೊರಗ್ ಹೋಗ್ತೀರಾ ಒಳಗ್ ಹೋಗ್ತೀರಾ, ಇಲ್ಲ ಒಳಗೋಗಕ್ ಇಷ್ಟ ಇಲ್ಲ, ಜೈಲ್ಗೆ ಹೋಗಕ್ ಇಷ್ಟ ಇಲ್ಲ, ಹಂಗಂದ್ರೆ ಬಿಜೆಪಿ ಉಂಡಿ ಕಾಸು ಹಾಕಿದ್ರೆ ಬಿಜೆಪಿ ಸೇರ್ಕೊಳ್ಳಿ, ಬಿಜೆಪಿ ಉಂಡಿ ಕಾಸು ಹಾಕಿ ಇಲ್ಲ ಬಿಜೆಪಿ ಸಾವಿರಾರು ಕೋಟಿ ಲೂಟಿ ಮಾಡಿದ್ದಾರೆ. ಇವರು ಭ್ರಷ್ಟಾಚಾರದ ಬಗ್ಗೆ ಮಾತನಾಡ್ತಾರೆ. ಮೊನ್ನೆ ಹೇಳ್ತಾರೆ, ನೀವು ಮಂಗಳ ಸರವನ್ನ ಕಿತ್ತೋಗ್ಬಿಟ್ ಕಿತ್ತಾಕೊಂಡ್ಬಿಡ್ತೀರಾ ಅಂದ್ರೆ ಅವ್ರಿಗೆ ಮಂಗಳ ಸರದ ಮಹತ್ವನೇ ಗೊತ್ತಿಲ್ಲ. ಅನುಭವ ಇದ್ರೆ ತಾನೇ ಗೊತ್ತಾಗೋದು, ಅನುಭವ ಇಲ್ವಲ್ಲ. ಹಾಗಾಗಿ ಜಾಸ್ತಿ ಉತ್ತನೆ ಭಾಷಣ ಮಾಡೋದಿಲ್ಲ. ಒಂದು ಪ್ರಜಾಪ್ರಭುತ್ವನ ಉಳಿಸಬೇಕಾಗಿದೆ, ಸಂವಿಧಾನಕ್ಕೆ ಧಕ್ಕೆ ಬಂದಿದೆ, ಕಗ್ಗೋಲೆ ಆಗ್ತಾ ಇದೆ, ಸರ್ವನಾಶ ಆಗ್ತದೆ. ಜೋಡೆತ್ತು ಕರ್ನಾಟಕದಲ್ಲಿ ಜೋಡೆತ್ತು, ಒಂದು ಸಿದ್ದರಾಮಯ್ಯ, ಇನ್ನೊಂದು ಡಿ ಕೆ ಶಿವಕುಮಾರ್. ಆ ಎರಡೂ ಜೋಡೆತ್ತು, ಆ ಎರಡೂ ಜೋಡೆತ್ತು ನಮ್ಮ ಸರ್ವ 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 ಜನಾಂಗದ ಶಾಂತಿಯ ತೋಟ ಮಾಡಕ್ ಬಂದವ್ರೆ. ಅಲ್ಲಿ ಜೋಡೆತ್ತು ಮೋದಿ ಶಾ ಸರ್ವನಾಶ ಮಾಡಕ್ ಬಂದವ್ರೆ ಕಮಲ ಇಟ್ಕೊಂಡು. ಆ ದೃಷ್ಟಿಯಿಂದ ಬಹಳ ಹೆಚ್ಚು ಹೇಳೋದಿಲ್ಲ, ಸುಳ್ಳು. ಪಾಂಡವರ ಮತ್ತು ಕೌರವರ ಯುದ್ಧ. ಪಾಂಡವರು ಅಂದ್ರೆ ಪಂಚ, ಪಂಚ ಅಂದ್ರೆ ಪಂಚ ಚಿಂತನೆಗಳು ನಮ್ಮದು, ಪಂಚ ಯೋಜನೆಗಳು. ಅವರು ನೂರೊಂದು ಯೋಜನೆಗಳು ಒಂದೂ ಮಾಡಿಲ್ಲ. ಕೌರವರು ಅವರ ಸಂಹಾರ ಮಾಡಬೇಕಾಗಿದೆ. ಆ ಕಾರಣಕ್ಕೋಸ್ಕರವಾಗಿ ನಮ್ಮ ಡಿ ಬಾಸ್ರವರು ಸಂಪೂರ್ಣ ಪ್ರೀತಿಯಿಂದ ನಿಮ್ಮ ಕ್ಯಾನ್ವಾಸ್ ಮಾಡ್ತಿದ್ದಾರೆ. Cheluvarayaswamy ಅವರು ಕಂಕಣ ತೊಟ್ಟು ತುಂಬಿದ್ದಾರೆ. ಕಾಯ ವಾಚ ಮನಸ ನಿಮಗೆ ನಿಮ್ಮ ಜೊತೆಯಲ್ಲಿ ನಾನು ಹೇಗೆ ನಿಮ್ಮ ಹೃದಯದಲ್ಲಿದ್ದೀನೋ ಹಾಗೆ ಅವರು ಇರ್ತಾರೆ ಅಂತ ಹೇಳಿ ಈ ಪ್ರಜಾಪ್ರಭುತ್ವನ ಉಳಿಸೋದಿಕ್ಕೆ, ಸಂವಿಧಾನವನ್ನು ಉಳಿಸೋದಿಕ್ಕೆ ಯಾರಿಗೆ ಮತ? ಜೋರ ಯಾರಿಗೆ ಮತ? ವೆಂಕಟರಮಣ ಗೌಡರಿಗೆ ಮತ, congress ಗೆ ಮತ, ಸ್ಟಾರ್ ಚಂದ್ರುಗೆ ಮತ. ಹೇಳಿ, ಸ್ಟಾರ್ ಚಂದ್ರುಗೆ, ಸ್ಟಾರ್ ಚಂದ್ರುಗೆ ನಿಮ್ಮ ಪ್ರೀತಿ, ನಿಮ್ಮ ಪ್ರೀತಿ, ನಿಮ್ಮ ಪ್ರೀತಿ ಮುಖ್ಯಮಂತ್ರಿ ಚಂದ್ರುಗೆ.
ತಂದೆ ತಾಯಿ ಸಮಾನ ಎಲ್ಲ ಹಿರಿಯರಿಗೆ, ಅಣ್ಣ ತಮ್ಮಂದಿರಿಗೆ, ಅಕ್ಕ ತಂಗಿಯರಿಗೆ, ಅನ್ನದಾತರಿಗೆ ಎಲ್ರಿಗೂ ನಮಸ್ಕಾರ. ದಯಮಾಡಿ ನಾನು ಸೆಲೆಬ್ರಿಟಿಗಳು ಕೇಳ್ಕೊಳ್ಳೋದಿಷ್ಟೇನೆ, ಹಿರಿಯರು ಮಾತಾಡ್ಬೇಕಾದ್ರೆ ಎರಡು ನಿಮಿಷ ಕಾಲಾವಕಾಶ ಕೊಡ್ಬೇಕು ದಯಮಾಡಿ. ಕಳೆದ ಬಾರಿ ಚುನಾವಣೆಯಲ್ಲಿ ಚಲುವಣ್ಣ ಅವ್ರ ಹಿಂದೆ ನಿಂತು ನಮಗ್ ಸಹಾಯ ಮಾಡಿದ್ರು. ಆ ಋಣನ ಸಾಯೋವರೆಗೂ ನಾನು ಮರೆಯಲ್ಲ. ಯಾಕೆಂದ್ರೆ ಪ್ರತಿಯೊಂದು ಅವರು ನಾಗಮಂಗಲದ ಪ್ರತಿಯೊಂದು ಹೋಬ್ಳಿಲಾಗ್ಲಿ ತಾಲೂಕಲ್ಲಾಗ್ಲಿ ಅವ್ರು ನಮ್ಗೆ ನೀಡಿದಂತ ಸಹಾಯ ನಿಜವಾಗ್ಲೂ ಈ ಇದಲ್ಲ, ಇನ್ನೊಂದು ಏಳು ಜನ್ಮ ಹುಟ್ಟು ಬಂದ್ರು ನಾವು ತೀರ್ಸಕ್ಕಾಗಲ್ಲ. ಆದ್ರಿಂದ ತಮ್ಮ ಅಮೂಲ್ಯವಾದ ಮತನ ಸ್ಟಾರ್ ಚಂದ್ರವ್ರಿಗೆ ಹಾಕಿ ಚಲುವಣ್ಣ ಅವ್ರ ಕೈನ ಬಲಪಡಿಸಿ ನಿಮ್ ಸೇವೆ ಮಾಡೋ ಅವಕಾಶನ ಮಾಡ್ಕೊಡಿ ಅಂತ ಎಲ್ಲರ ಹತ್ರ ನಾನು ತಲೆಬಾಗ್ ಬೇಡ್ಕೊಳ್ತೀನಿ ಅಣ್ಣ. Thank you ಅಣ್ಣ, thank you ಅಣ್ಣ, thank you ಅಣ್ಣ.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, congress party ಕಿ, ಗೌಡ ಕಿ, ಸ್ಟಾರ್ ಚಂದ್ರು ಕಿ, ವೆಂಕಟರಮಣ ಗೌಡ ಕಿ, ಡಿ ಬಾಸ್ ಕಿ, ಮುಖ್ಯಮಂತ್ರಿ ಚಂದ್ರು ಕಿ. ದಯವಿಟ್ಟು ಎಲ್ಲ ನಮ್ಮ congress ಪಕ್ಷದ ಅಭಿಮಾನಿ ಬಂಧುಗಳೇ, ಇದೇ ತಿಂಗಳ ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ ಲೋಕಸಭಾ ಮಹಾಚುನಾವಣೆಯಲ್ಲಿ ನಮ್ಮ congress ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ವೆಂಕಟರಮಣೇಗೌಡರ ಹಸ್ತದ ಗುರುತಿಗೆ ತಾವು ಬಟನ್ ಒತ್ತುವುದರ ಮುಖಾಂತರ ತಮ್ಮ ಅಮೂಲ್ಯವಾದ ಮತವನ್ನ ನೀಡಿ ಅವರನ್ನ ಜಯಶೀಲರನ್ನಾಗಿ ಮಾಡಬೇಕು. ಅದರ ಜೊತೆಗೆ ನಮ್ಮ ನಿಮ್ಮೆಲ್ಲರ ಕಣ್ಮಣಿಗಳಾಗಿರ್ತಕ್ಕಂಥ ಎನ್ ಚಲುವರಾಯಸ್ವಾಮಿ ಅವರನ್ನ ಬಲಪಡಿಸಬೇಕು ಅಂತ ಹೇಳಿ ಈ ಮೂಲಕ ತಮ್ಮಲ್ಲಿ ಮನವಿ ಮಾಡ್ತಾ ಇದ್ದಾರೆ. ಹಾಗೆ ಈ ಸುಡು ಬಿಸಿಲಿನಲ್ಲಿ ಈ ಒಂದು ಚುನಾವಣಾ ಪ್ರಚಾರ ರ್ಯಾಲಿಗೆ ಆಗಮಿಸಿರ್ತಕ್ಕಂಥ congress ಪಕ್ಷದ ಅಭಿಮಾನಿಗಳು, ಚಲುವರಾಯಸ್ವಾಮಿ ಅವರ ಅಭಿಮಾನಿಗಳು ಹಾಗೂ ಡಿ ಬಾಸ್ ರವರ ಅಭಿಮಾನಿಗಳಿಗೆ congress ಪಕ್ಷದ ವತಿಯಿಂದ ಸ್ಟಾರ್ ಚಂದ್ರರ ಪರವಾಗಿ ಹೃತ್ಪೂರ್ವಕವಾದ ಧನ್ಯವಾದಗಳನ್ನು ಅರ್ಪಿಸಿದೆ. ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ, congress party ಕಿ, ಸ್ವಾಮಿ ಗೌಡ ಕಿ, ಎನ್ ಚಲುವರಾಯಸ್ವಾಮಿ ಗೌಡ ಕಿ, ಎನ್ ಚಲುವರಾಯಸ್ವಾಮಿ ಗೌಡ ಕಿ. ಮಾನ್ಯ ಮತದಾರ ಬಂಧುಗಳೇ, ದಿನಾಂಕ ಇದೇ ತಿಂಗಳ ಇಪ್ಪತ್ತಾರನೇ ತಾರೀಕು ನಡೀತಕ್ಕಂಥ ಲೋಕಸಭಾ ಮಹಾಚುನಾವಣೆಯಲ್ಲಿ ನಮ್ಮ congress ಪಕ್ಷದ ಅಭ್ಯರ್ಥಿಯಾಗಿರ್ತಕ್ಕಂಥ ಸ್ಟಾರ್ ಚಂದ್ರು ಅಲಿಯಾಸ್ ವೆಂಕಟರಮಣೇಗೌಡರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ನೀಡುವ ಮುಖಾಂತರ ಅವರನ್ನ ಅತ್ಯಧಿಕ ಬಹುಮತಗಳಿಂದ ಜಯಶೀಲರನ್ನಾಗಿ ಮಾಡಿ ಎನ್ ಚಲುವರಾಯಸ್ವಾಮಿರವರ ಕೈ ಬಲಪಡಿಸಬೇಕು ಅಂತೇಳಿ ತಮ್ಮ ತಮ್ಮಲ್ಲಿ ಈ ಮೂಲಕ ಕಳಕಳಿಯಿಂದ
ವೆಂಕಟೇಶ್, ಒಂದ್ ನಿಮಿಷ ಇರೋ, ಒಂದ್ ನಿಮಿಷ. ಏ, ಇದು ಶರತ್ತು, ಸೀದಾ ಕದವಳ್ಳಿ ಸರ್ಕಲ್ ಸರ್ವಿಸ್ ರೋಡಲ್ಲಿ ಹೋಗಿ ಕದವಳ್ಳಿ ಹತ್ರ ಒಂಚೂರು ಮುಂದೆ ಹೋಗಿ ಅವ್ರ ಕಾರು ಕೂತ್ಕೋತಾರೆ ಬಿಂಡನೂಲೆ.
ಗಾಡಿ ಮುಂದಕ್ಕೆ ಹೋಗಿ, ಅಶೋಕ್ ಲೇಲ್ಯಾಂಡ್, ಅಶೋಕ್ ಲೇಲ್ಯಾಂಡ್ ಗಾಡಿ, ಪ್ರಚಾರದ ಗಾಡಿ ಬೇಗ ಮುಂದಕ್ಕೆ ಹೋಗಿ. ದಯವಿಟ್ಟು ಎಲ್ಲ ನಮ್ಮ congress ಪಕ್ಷದ ಅಭಿಮಾನಿ
ಅಣ್ಣ ನಡೀರಿ, ಟಮ್ಟರ್ ಮುಂದೆ ನಡೀರಿ, ಟಮ್ಟರು ನಡೀರಿ, ಒಂಚೂರು ಬೇಗ ನಡೀರಿ, ಬೇಗ ನಡೀರಿ.
ಎಲ್ಲರೂ ನಿಮ್ಮ ಅಣ್ಣ ತಮ್ಮಂದಿರು, ಸ್ನೇಹಿತರು, ತಮ್ಮಂದಿರು ಎಲ್ಲರೂ ಓಟ್ ಹಾಕ್ಬೇಕು. ನಾಳೆ ನಾಡಿದ್ದು ಮನೆ ಮನೆ ಕೇಳಬೇಕು. ರಾಜ್ಯದಲ್ಲಿ congress ಅನ್ನ ಅಧಿಕಾರಕ್ಕೆ ತರಬೇಕು. ಯಾಕೆ ಐದು ಗ್ಯಾರಂಟಿ ಹೆಂಗ್ ಸಿಕ್ಕಿದೆ, ರಾಜ್ಯದಲ್ಲೂ ಐದು ಗ್ಯಾರಂಟಿ ಸಿಕ್ಕಿದೆ. ದಯಮಾಡಿ.
ಏ ಟಮ್ಟರ್ ನಡೀರಪ್ಪ, ಒಂಚೂರು ಬೇಗ ನಡೀರಿ ಫಾಸ್ಟಾಗಿ ಟಮ್ಟರು. ಅಣ್ಣ ಬನ್ನಿ, ಜನಗಳೆಲ್ಲ ಮುಂದೆ ಬನ್ನಿ ಬೇಗ ಫಾಸ್ಟಾಗಿ. ಅಕ್ಕ ಬನ್ನಿ, ಎಲ್ಲರೂ ಬನ್ನಿ, ಅಣ್ಣ ಬನ್ನಿ.
ಸ್ವಾಮಿ ಗೌಡ ಕಿ, ಎನ್ ಚಲುವರಾಯಸ್ವಾಮಿ ಗೌಡ ಕಿ, ಸ್ಟಾರ್ ಚಂದ್ರು ಕಿ, ವೆಂಕಟರಮಣ ಗೌಡ ಕಿ, ಡಿ ಬಾಸ್ ಕಿ. ಎಲ್ಲ congress ಪಕ್ಷದ ಕಾರ್ಯಕರ್ತರ ಪರವಾಗಿ ಹೃತ್ಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೇವೆ. ಹಾಗೆ ನಮ್ಮ congress ಪಕ್ಷದ ಚುನಾವಣಾ ರ್ಯಾಲಿಗೆ ಆಗಮಿಸಿರ್ತಕ್ಕಂಥ ಡಿ ಬಾಸ್ ರವರನ್ನ ನಮ್ಮ ಕಾರ್ಯಕರ್ತರ ಪರವಾಗಿ, ಚಲುವರಾಯಸ್ವಾಮಿ ರವರ ಅಭಿಮಾನಿಗಳ ಪರವಾಗಿ ಅವರನ್ನ ಬೆಳ್ಳೂರು ಗ್ರಾಮಕ್ಕೆ ಹೃತ್ಪೂರ್ವಕವಾಗಿ ಸ್ವಾಗತವನ್ನು ಬಯಸ್ತಾ ಇದ್ದೇವೆ.
ನಡಿಯಪ್ಪ ನಡಿಯಪ್ಪ ಬೇಗ ನಡಿಯಪ್ಪ ಕ್ಯಾನ ಏನ್ ನಡಿ ಬೇಗ. ಏ ನಡೀರಿ ಅಣ್ಣ ಮುಂದೆ ಒಂಚೂರು ಜಾಗ ಬಿಡಿ ಅಣ್ಣ, ಜಾಗ ಬಿಡಿ ಒಂಚೂರು, ಜಾಗ ಬಿಡಿ ಅಣ್ಣ ಹಂಗೆ ಒಂಚೂರು ಅಣ್ಣ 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 ಒಂಚೂರು ಜಾಗ ನಡಿಯಪ್ಪ. ಟಮ್ಟೇರ್ ಮುಂದೆ ನಡೀರಿ, ಟಮ್ಟೇರು
ಸಾಹೇಬರು ಬಸ್ ಸ್ಟ್ಯಾಂಡ್ ಹತ್ರ ಸಭೆಯನ್ನು ಉದ್ದೇಶಿಸಿ ಮಾತಾಡ್ತಾರೆ. ದಯಮಾಡಿ ಎಲ್ಲ ಬೆಳ್ಳೂರಿನ ಎಲ್ಲ congress ಅಭಿಮಾನಿಗಳು ದಯಮಾಡಿ ಬೆಳ್ಳೂರು ಬಸ್ ಸ್ಟ್ಯಾಂಡ್ ಹತ್ರ ಬರ್ಬೇಕಂತ ಕೇಳ್ಕೊತಾ ಇದೀವಿ. ಎಲ್ಲ ದರ್ಶನ್ ಅಭಿಮಾನಿಗಳು ಮತ್ತು ನಾಗರಿಕ ಬಂಧುಗಳು ಬೆಳ್ಳೂರು ಬಸ್ ಸ್ಟ್ಯಾಂಡ್ ಹತ್ರ ಬರ್ಬೇಕು ಅಂತ ಕೇಳ್ಕೊತಾ ಇದೀವಿ. ಎಲ್ಲ ಈ ಮೆರವಣಿಗೆಯಲ್ಲಿ ಪಾಲ್ಗೊಳ್ಬೇಕು ಅಂತ ಕೇಳ್ಕೊತಾ ಇದೀವಿ. ದಯಮಾಡಿ ಎಲ್ಲರೂ ಸಹ ಎಲ್ಲ congress ಪಕ್ಷದ ಅಭಿಮಾನಿಗಳು, ದರ್ಶನ್ ಅಭಿಮಾನಿಗಳು
ಟಾಟಾ ಏಸಿ ಹೋಗಪ್ಪ ಮುಂದೆ ನೀನು.
ಬರ್ಬೇಕು ಅಂತ ಕೇಳ್ಕೊತಾ ಇದೀವಿ. ದಯಮಾಡಿ ಎಲ್ಲ ಹೆಚ್ಚಿನ ಸಂಖ್ಯೆಯಲ್ಲಿ.
ಟಾಟಾ ಏಸಿ ಮುಂದೆ ಹೋಗಪ್ಪ, ಸ್ವಲ್ಪ ಸ್ಪೀಡ್ ಮಾಡು. ಬಸ್ ಸ್ಟ್ಯಾಂಡ್ ಹತ್ರ ಹೊಂಟೋಗ್ ನೀನು. ಟಮ್ಟೇರ್ ನಡಿಯಪ್ಪ. ಬರೋಣ ನಿಧಾನಕ್ಕೆ ಹೋಗಪ್ಪ, ನಿಧಾನಕ್ಕೆ. ಟಾಟಾ ಏಸಿ ಹೋಗಪ್ಪ ನೀನು ಬಸ್ ಸ್ಟಾಪ್ಗೆ. ನಡಿಯಪ್ಪ ಮುಂದೆ, ಕ್ಯಾನಸ್ ಗಾಡಿ ನಡಿ ಮುಂದೆ, ನಡಿ ಮುಂದೆ. ಓ ನಡಿಯಪ್ಪ ಮುಂದೆ, ಲೈಲೈಟು ನಡಿಯಪ್ಪ ಮುಂದೆ, ನಡ್ಬಿಟ್ಟು ನೀನು ಮುಂದೆ ಹೋಗ್ಬಿಡು ಬಸ್ಸಿಗೆ. ಅಣ್ಣ ಕಾರು ರೆಡ್ ಕಲರ್ ಕಾರು ನಡಿಯೋಣ ಮುಂದೆ, ಒಂಚೂರು ಪಾಸ್ ಮಾಡಿ ಮುಂದೆ ನಡಿಯೋಣ ಕಾರು ನಡೀರಣ ಮುಂದೆ, ಒಂಚೂರು ಮುಂದೆ ನಡೀರಿ ಕಾರು. ಏ ನಡಿಯಪ್ಪ ಮುಂದೆ ಕಾರು. ಏ ಲೈಲೈಟು ನಡಿಯಪ್ಪ, ಲೈಲೈಟು. ಏ ನಡಿಯಪ್ಪ ಮುಂದೆ. ಏ ಟಾಟಾ ಏಸಿ, ಏ ಸೈಡ್ ಹೊಡಿಯಪ್ಪ ಒಂಚೂರು ಪಟಾಕಿ ಸೈಡ್ ಮಾಡಿ, ಗಾಡಿ ಹೋಗ್ಬಿಡ್ಲಿ. ಸೈಡ್ ಪಟಾಕಿ ಒಂಚೂರು ಗಾಡಿ ಹೋಗ್ಲಿ ಮುಂದೆಗಡೆ ಹೋಗ್ಲು. ಆ ಗಾಡಿ ಸೈಡ್ ಕೊಟ್ಬಿಟ್ಟು ಪಟಾಕಿ ಹಚ್ಚಪ್ಪ. ನಡೀರಿ ಮುಂದೆ ಸರ್, ಮುಂದೆ ಕ್ಲಿಯರ್ ಮಾಡ್ಕೊಡಿ. ಹಾ, ಆಟೋ ನಡೆಯಪ್ಪ, ಆಟೋ ಮುಂದೆ. ಹಾ, ನಡೀರಿ ಮುಂದೆ. ಹಾ, ಆಟೋ. ಹಾ, ಪಾಸ್ ಮಾಡಪ್ಪ ಮುಂದೆ ಆಟೋ. ನಡಿ ನಡೀರಿ ಮುಂದೆ. ಹಾ, ನಡೆಯಪ್ಪ ಮುಂದೆ ಆಟೋ. ನಡೆಯಪ್ಪ ಬೇಗ ಹೋಗಪ್ಪ ಮುಂದೆ.
ಕ್ರಮ ಸಂಖ್ಯೆ ಎರಡು ಅವರಿಗೆ ತಮ್ಮ ಅಮೂಲ್ಯವಾದ ಮತವನ್ನು ಕೊಟ್ಟು ಜಯಶಾಲಿಯನ್ನಾಗಿ ಮಾಡಬೇಕಾಗಿ ತಮ್ಮಲ್ಲಿ ಸವಿನಯ ಪ್ರಾರ್ಥನೆ.
ಬಾ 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 ಮುಂದೆ ಬಾರಪ್ಪ, ಬಾ, ಏನ್ ತಡೆಯಲ್ಲ, ಬಾ ಬಾ.